ವಾಯ್ಸ್ ಆಫ್ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ ನಾನು ಸೌಮ್ಯ ಸತೀಶ್ ಕೋಲಾರ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ರಿಂದ ಅರಣ್ಯ ಇಲಾಖೆ ಜಮೀನು ಒತ್ತುವರಿ ಕೇಸ್ ಕಂದಾಯ ಅರಣ್ಯ ಇಲಾಖೆಯ ಜಂಟಿ ಸರ್ವೆ ಕಾರ್ಯಾರಂಭ ಕೋಲಾರ ಡಿಸಿ ಎಂಆರ್ ರವಿ ನೇತೃತ್ವದಲ್ಲಿ ಜಂಟಿ ಸರ್ವೆ ಆರಂಭ ಜಿಲ್ಲಾ ಅರಣ್ಯಾಧಿಕಾರಿ ಸರೀನಾ ಸಿಕ್ಕಲಿಗರ್ ಎಸ್ಪಿ ನಿಖಿಲ್ ಭೂ ದಾಖಲೆಗಳ ಇಲಾಖೆ ಅಧಿಕಾರಿಗಳ ಉಪಸ್ಥಿತಿ ಸ್ಥಳಕ್ಕೆ ಆಗಮಿಸಿದ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಜಿಲ್ಲಾಧಿಕಾರಿ ಎಂಆರ್ ರವಿ ಜೊತೆಗೆ ರಮೇಶ್ ಕುಮಾರ್ ಚರ್ಚೆ ನಾನು ಅರಣ್ಯ ಇಲಾಖೆ ಜಾಗ ಒತ್ತುವರಿ ಮಾಡಿಲ್ಲ ಒತ್ತುವರಿ ಸರ್ವೆಗೆ ಅಡ್ಡಿಯೂ ಮಾಡಿಲ್ಲ ಅರಣ್ಯ ಇಲಾಖೆ ಒತ್ತುವರಿ ಸರ್ವೆ ಮಾಡಲು ಹೇಳಿದ್ದೆ ನಾನು ಈ ಎರಡು ಅಂಶಗಳು ಜನರಿಗೆ ಗೊತ್ತಾಗಬೇಕು ಸರ್ವೆಗೆ ನನ್ನ ಸಂಪೂರ್ಣ ಬೆಂಬಲವಿದೆ ಅದನ್ನು ಮೀರಿ ನಾನೇನು ಹೇಳಲ್ಲ ನಿಮ್ಮ ಕೆಲಸ ನೀವು ಮಾಡಿ ತೋಟದ ಗೇಟ್ ಬಳಿ ರಮೇಶ್ ಕುಮಾರ್ ಹೇಳಿಕೆ ಜಿನಗಲಕುಂಟೆ ಸರ್ವೆ ಒಂದು ಮತ್ತು ಎರಡರಲ್ಲಿ ಅರವತ್ತೊಂದು ಪಾಯಿಂಟ್ ಮೂವತ್ತ ಒಂಬತ್ತು ಎಕರೆ ಅರಣ್ಯ ಒತ್ತುವರಿ ಆರೋಪ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಜಿಗಲಕುಂಟೆಂಡ तो, ये विजय <laughs> सर, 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 सर मेरे जो टीम फर्स्ट टीम सर वी विल स्टार्ट फ्रॉम दिस दिस इज वन टीम दे आर करिंग दिस वर्क देन गो ऑन एंटायर स्ट्रेच एंड आफ्टर दैट दे विल कम लास्ट पे मैंने इनके आगे नोटिफिकेशन दिया उसको अपडेट कर दिया डेडलाइन आफ्टर 2 दिन से ये ना दैट टीम्स काम I have gone I've made four teams. Four teams who no, bigger. Administrative operations here interfere like You are totally at liberty. And yeah, this is I uh, mean our strategy, sir. Chicken i cooperation. Two things should be made to public very clear. I am not avoiding survey. I asked for survey. Okay. Fine, sir. I am not afraid of survey. Fine, sir. Stop. ಹಾ ಸರ್ ಸರ್ವೆ ನಾನು ಯಾವತ್ತೂ ತಪ್ಪಿಸೋ ಪ್ರಯತ್ನವೂ ಮಾಡಿಲ್ಲ ಸರ್ವೆ ಕಟ್ಟ ನನಗೆ ಭಯವೂ ಇಲ್ಲ ಸರ್ವೆ ಆಗಬೇಕು ಅಂತ ಎರಡು ಸಾವಿರದ ಎರಡರಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಎರಡು ಸಾವಿರದ ಅರ್ಜಿ ಕೊಟ್ಟರು ನಾನು ಪೂರ್ಣ ಸಹಕಾರ ಕೊಡ್ತೇನೆ ಯಾರಿಗೂ ಉತ್ತರ ಕೊಡೋದು ಮೈ ಸರ್ ಅದಕ್ಕೆ ಅಲ್ಲ ನೀವು ಅದೇನು ಹೇಳ್ತೀರಿ ಏನು ಹೇಳೋದಿಲ್ಲ